ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾನ್ವಿತಂ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಗರುಡಧ್ವಜೇ ಉತ್ತಿಷ್ಠ ಮಂಗಳಕಾಂತಂ ತ್ರೈಲೋಕ್ಯಂ ಮಂಗಳಂ ಗುರು. ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕಾರ ಕೊಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ನೋಡಿ. ಈಗ ರಾಜಾಜಿನಗರದಲ್ಲಿರುವಂಥ 5ನೇ ಬ್ಲಾಕಲ್ಲಿರುವಂಥ ಈ ದೇವಾಲಯ ಗವಿಮಠ ಮಲ್ಲಿಕಾರ್ಜುನ ಪುರಾತನ ಪುಣ್ಯಕ್ಷೇತ್ರಕ್ಕೆ ಹೊಂದಿಕೊಂಡಂತೆ ಇರುವಂಥ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ. ಈ ಕ್ಷೇತ್ರಕ್ಕೆ ಬರುವಂಥವ್ರು ಹೊರಗಿನಿಂದ ಗೋಪುರದ ವಿವಿಧ ರೀತಿಯ ಹಾಗೆ ವೈಕುಂಠಕ್ಕೆ ಸಂಬಂಧಿಸಿದ ಶಂಖ, ಚಕ್ರ, ಭಗವತಿ, ಭಗವಂತ ಇದರೊಟ್ಟಿಗೆ ಗೋಪುರದ ವಿನ್ಯಾಸ ಭಾಳ ಆಕರ್ಷಣೀಯವಾಗಿದ್ದು, ಮೊದಲಿಗೆ ದೇವಾಲಯಕ್ಕೆ ಗೋಪುರವೇ ಕೈಬೀಸಿ ಕರೆಯುವಂತಿದೆ. ಹಾಗೆಯೇ ದೇವಾಲಯದ ಪ್ರಾಂಗಣದ ಒಳಗೆ ತಾಯಿ ಮಹಾಲಕ್ಷ್ಮಿ, ಹಾಗೆಯೇ ಪಕ್ಕದ ಮಂಟಪದಲ್ಲಿ ವೈಕುಂಠನಾಥ ಶ್ರೀಮನ್ ಮಹಾವಿಷ್ಣು ಮಲಗಿರುವಂತೆ ಇರುವ ಭಂಗಿ ಇನ್ನೂ ವಿಶೇಷವೆನ್ನಿಸುತ್ತದೆ. ಆ ಭಗವತಿ ಭಗವಂತರನ್ನು ನೋಡುವುದೇ ಒಂದು ಪರಮಾನಂದ, ಮಹದಾನಂದ. ಇಲ್ಲಿ ಶನಿವಾರ ವಿಶೇಷ ಪೂಜೆ ಪುನಸ್ಕಾರ, ವಿಶೇಷ ದಿನಗಳಲ್ಲಿ ಆಕರ್ಷಕವಾದ ಅಲಂಕಾರಗಳು, ವಿನ್ಯಾಸಗಳು, ಪೂಜೆ ಪುನಸ್ಕಾರ, ಹಬ್ಬ ಹರಿದಿನಗಳಲ್ಲಿಯೂ ಕೂಡ ಪೂಜೆ ಅಲಂಕಾರದೊಂದಿಗೆ ಬಹಳ ವಿಜೃಂಭಣೆ ಹಾಗೂ ಸೊಗಸಾಗಿ ಅಲಂಕರಿಸಲ್ಪಡುತ್ತದೆ. ಇದರೊಂದಿಗೆ ವೈಕುಂಠ ಏಕಾದಶಿ ಪ್ರಯುಕ್ತ ಇಂದಿನ ದಿನದ ಅಭಿಷೇಕದ ಆರಾಧನೆಯನ್ನು ಕಣ್ತುಂಬಿಕೊಂಡು ಕೃತಾರ್ಥರಾಗೋಣ ಬನ್ನಿ. ಯಾರ್ಯಾರು ಭಗವಂತನ ವೈಕುಂಠ ಏಕಾದಶಿಯ ಮೊದಲ ದಿನ ಅಭಿಷೇಕ ಹಾಗೂ ಭಗವಂತನನ್ನು ಕಣ್ತುಂಬಿಕೊಂಡಿಲ್ವೋ ಅವರೆಲ್ರಿಗೂ ಭಗವಂತನ ದರ್ಶಿಸುವಂಥ ಸಮಯ ಬನ್ನಿ. ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರದ ದೇವಾಲಯವನ್ನು ಒಮ್ಮೆ ವೀಕ್ಷಿಸೋಣ, ಕಣ್ತುಂಬಿಕೊಳ್ಳೋಣ.
ವೈಕುಂಠ ಏಕಾದಶಿಯ.
ಮುನ್ನಾ ದಿನ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ಸಡಗರ ಸಂಭ್ರಮದೊಂದಿಗೆ ದೀಪಾಲಂಕಾರ ಹಾಗೆ ಪುಷ್ಪಾಲಂಕಾರ ಹಾಗೆ ವಿವಿಧ ರೀತಿಯ ಅಲಂಕಾರಗಳನ್ನು ದೇವಸ್ಥಾನದ ರಾಜಗೋಪುರದಿಂದ ಭಗವಂತನವರೆಗೂ ವಿವಿಧ ರೀತಿಯಲ್ಲಿ ಅಲಂಕರಿಸಿ ಹಾಗೆಯೇ ಫಲ ಪುಷ್ಪಗಳೊಂದಿಗೆ ಭಗವಂತನನ್ನು ಆರಾಧಿಸುವಂಥ ದೃಶ್ಯ ಕಣ್ತುಂಬಿಕೊಳ್ಳೋಣ. ಹಾಗೆಯೇ ನಾವು ಶ್ರೀಮನ್ ಮಹಾವಿಷ್ಣು ಮಲಗಿರುವಂತೆ ಇರುವಂತಹ ಸ್ವಾಮಿಗೆ ಅಭಿಷೇಕ ಹಾಗೂ ಮಹಾಲಕ್ಷ್ಮಿಗೆ ಅಭಿಷೇಕ, ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಹೀಗೆ ನಾನಾ ರೀತಿಯಲ್ಲಿ ಅಭಿಷೇಕ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ ಅಲ್ಲಿರುವಂಥ ಪುರೋಹಿತರು. ಇದನ್ನು ನಾವು ನೋಡಿ ಕಣ್ತುಂಬಿಸ್ಕೊಂಡ್ರೆ ನಮಗೂ ಅದರ ಒಂದು ಪುಣ್ಯ ಲಭಿಸುತ್ತೆ ಅನ್ನುವಂಥದ್ದು ಒಂದು ವಾಡಿಕೆ ನಂಬಿಕೆ. ಬನ್ನಿ, ಭಗವಂತನ ಅಭಿಷೇಕದ ಬಗ್ಗೆ ಒಂದಷ್ಟು ತಿಳಿಯೋಣ, ನೋಡೋಣ, ಕೃತಾರ್ಥರಾಗೋಣ. ಬನ್ನಿ ನೋಡಿ, ಈಗ ಗರ್ಭಗುಡಿ ಒಳಗಡೆ ಹೋಗ್ತಾ ಇರೋವಂಥದ್ದು ಮೊದಲು ನೋಡಿದ್ದೀವಿ. ಈಗ ಇನ್ನೂ ಒಂದು ಸುತ್ತು ಗರ್ಭಗುಡಿನ ಸುತ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಬಂದು ನೋಡಿ, ಇಲ್ಲೆಲ್ಲ ಯಾವ್ಯಾವ ರೀತಿ ಅಲಂಕಾರ ಮಾಡಿದ್ದಾರೆ. ಯಾಕೆಂದರೆ ಅಲಂಕಾರ ತೋರಿಸೋದಕ್ಕೆ ಅಂತ ಮತ್ತೆ ಒಂದು ರೌಂಡ್ ಬಂದೆ ನಾನು. ನೋಡಿ, ಎಷ್ಟು ಒಳ್ಳೊಳ್ಳೆ ರೀತಿಯಲ್ಲಿ ಅಲಂಕರಿಸಿದ್ದಾರೆ ಹೂಗಳಿಂದ, ನಾನಾ ರೀತಿ ಹೂಗಳಿಂದ ಪ್ರತಿಯೊಂದು. ನೋಡಿ, ಸೀರಿಯಲ್ ಸೆಟ್ಗಳು ಬಿಟ್ಟಿದ್ದಾರೆ, ಜಗಮಗಿಸುವಂಥ ಸೀರಿಯಲ್ ಸೆಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಪುರ ಆಗಲಿ, ಆಮೇಲೆ ಒಳಗಡೆ ಇರುವಂಥ ಅಲಂಕಾರಿಕ ವಸ್ತುಗಳಿಂದ ಆ ಗೋಪುರವನ್ನು ಮತ್ತಷ್ಟು ಮೆರುಗುಗೊಳಿಸೋರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅಷ್ಟು ಚೆನ್ನಾಗಿದೆ. ಹೊರಗಡೆ ಗೋಪುರನೇ ಅಷ್ಟು ಚೆನ್ನಾಗಿದೆ, ಒಳಗಡೆ ಅಲಂಕಾರ ಅಂತೂ ಕಣ್ಣು ತುಂಬಿ ಬರೋಂಗಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ಎಲ್ಲ ಕಡೆ ಬ್ಯಾರಿಕೇಡ್ ಹಾಕಿ ಜನಗಳಿಗೆ ಎಲ್ಲೂ ತೊಂದರೆ ಆಗದಿರೋಂಗೆ, ಭಕ್ತಾದಿಗಳಿಗೆ ಯಾವುದೇ ರೀತಿ ಇದಾಗದಿರೋಂಗೆ ತುಂಬ ಒಂದು ಸೇಫ್ಟಿ ಮಾಡಿದ್ದಾರೆ. ನೋಡಿ, ಭಗವಂತನಿಗೆ ಯಾವ ರೀತಿ ಒಂದು ಅಭಿಷೇಕಕ್ಕೆ ತಯಾರು ಮಾಡಿದ್ದಾರೆ. ಅಭಿಷೇಕ ಮಾಡ್ತಾ ಇದ್ದಾರೆ, ಆಲ್ರೆಡಿ ಪ್ರಾರಂಭ ಆಗಿದೆ. ನೋಡಿ ನೋಡಿ, ಅಭಿಷೇಕ ಮಾಡ್ತಾ ಇದ್ದಾರೆ ಭಗವಂತನಿಗೆ. ನಿರಾಡಂಬರ ಮೂರ್ತಿ, ನಿರಾಡಂಬರ ಮೂರ್ತಿಗೆ ಅಭಿಷೇಕ ಮಾಡ್ತಾ ಇರ್ತಕ್ಕಂಥದ್ದು. ಬನ್ನಿ, ಕಣ್ ತುಂಬಿಸ್ಕೊಳ್ಳಿ. ನೋಡಿ, ಭಗವಂತ ನಿರಾಡಂಬರ ಮೂರ್ತಿ. ಆ ಮೂರ್ತಿಗೆ ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ, ಮೊಸರಿನ ಅಭಿಷೇಕ, ಜೇನುತುಪ್ಪದ ಅಭಿಷೇಕ, ಹೀಗೆ ನಾನಾ ರೀತಿಯಲ್ಲಿ ಅಭಿಷೇಕವನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ.
ಇನ್ನ ಕೂತಿರ್ತೇನೆ.
ಎಷ್ಟು ಚೆನ್ನಾಗಿದೆ ನೋಡಿ, ಅದು ನೋಡೋದೇ ಒಂದು ವಿಶೇಷ ವೈಶಿಷ್ಟ್ಯ.
ಏಯ್, ಒಂದ್ ಕೊಟ್ಟಿದ್ದೀನಿ ಎಲ್ಲ ಇಟ್ಕೋದೆ ನೀನು. ಏಯ್, ಒಂದ್ ಕೈ ಕೂಡ ಕೊಟ್ಟಿಲ್ಲ ತಗೊಳಮ್ಮ ಅಂತ. ಸುಮ್ಮನೆ ಸುಮ್ಮನಿರು, ಸುಮ್ಮನಿರು, ನೀನ್ ಈ ತರ ಆಟ ಆಡ್ಬೇಡ.
ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಹಾಲಿನ ಅಭಿಷೇಕ ಇದು.
ಕೇಳಿಸ್ಕೊ, ನಾನೇ ಒಂದ್ ಕೊಡ್ಸಿದೀನಿ ನೋಡ, ಅವ್ರ ದೇವತೆಲ್ಲ ಮುಟ್ತಾವಳ ಬಾರೆ ಇಲ್ಲ.
ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ ನೋಡಿ.
ನಾನಲ್ಲಿ ನಿಂತ್ಕೊಂಡು ಕೈಗೆ ಎತ್ತಿ ಕೊಟ್ಬಿಡ್ತೀನಿ.
ಹಾಲಿನ ಅಭಿಷೇಕ
ಮರ್ತೋಗ್ಬಿಟ್ಟ ಹಿಂಗೆ ನೋಡು.
ನೋಡಿ.
ಹೋಲಿ ಬಿಡು, ಬಿಡು, ಏನೋ
ನೋಡಿ ಮೊಸರು, ಇನ್ನು ಹಾಲು ಹಾಲು ನೋಡಿ ಎಷ್ಟು ಆನಂದವಾಗಿ ಅಭಿಷೇಕ ಮಾಡ್ತಾಯಿದ್ದಾರೆ. ಅದು ನೋಡೋದೇ ಒಂದು ಸೊಬಗು, ಪುಣ್ಯ. ಇಂಥ ಪುಣ್ಯ ಎಲ್ಲರಿಗೂ ಸಿಗೋದಿಲ್ಲ ನೋಡಿ.